Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಮಂತ್ರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದನ್ನುವಂಥದ್ದಾಗುತ್ತೆ. ಹಾಗಾಗಿ ನೀವು ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವರಾಹಮ್ಮನ ಮಂತ್ರಗಳಂದ್ರೇ ಹಾಗೇನೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರಗಳು, ತುಂಬ ಅಂದರೆ ತುಂಬ ಸರಳವಾಗಿರ್ತವೆ. ಆದರೆ ಆ ಥರ ಒಂದು ಮಂತ್ರದ ಶಕ್ತಿ ಅನ್ನೋದು ತುಂಬ ಅಂದರೆ ತುಂಬ ಅಪಾರವಾಗಿರುತ್ತೆ. ಖಂಡಿತವಾಗ್ಲೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವರು ಯಾವ ದಿನ ಬೇಕಾದರೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇಂಥದ್ದೇ ದಿನ ಹೇಳಬೇಕನ್ನುವಂಥದ್ದು ಏನೂ ಇಲ್ಲ. ಯಾವಾಗ ನಿಮಗೆ ಈ ವಿಡಿಯೋ ನೀವು ನೋಡ್ತಾ ಇದ್ದೀರೋ ಆವತ್ತಿನ ದಿನದಿಂದ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಇದು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗ್ತಾ ಇರುವಂಥ ಮತ್ತು ಆಗಬೇಕಾಗಿರುವಂಥ ವಿಡಿಯೋ ಅಂತಲೇ ಹೇಳ್ತೀನಿ. ಮತ್ತು ಕೆಲವೊಂದು ನಿಯಮಗಳಿರ್ತವೆ, ಆ ನಿಯಮಗಳನ್ನು ನೀವು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಏನು ನಿಯಮ ಅಂತಂದರೆ, ಹೆಣ್ಮಕ್ಳು ಅವರು ತಿಂಗಳ ಮಾಸಿಕ ಏನು 5 ದಿನಗಳಿರ್ತದೆ ಆ ಒಂದು ಸಂದರ್ಭದಲ್ಲಿ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಮತ್ತು ಮಿಕ್ಕಿದವರು ಮಾಂಸಾಹಾರವನ್ನು ಸೇವಿಸಿ ನೀವು ಮಂತ್ರವನ್ನು ಹೇಳಬಾರ್ದು. ಇಲ್ಲ ನೀವು ಮಾಂಸಾಹಾರವನ್ನು ಇವಾಗ ಮಂತ್ರವನ್ನು ಹೇಳಿಬಿಟ್ಟು ಆಮೇಲೆ ನೀವು ಮಾಂಸಾಹಾರವನ್ನು ಊಟ ಮಾಡಬಹುದು, ಅದರಿಂದ ಏನೂ ತೊಂದರೆ ಇಲ್ಲ. ಮತ್ತು ನೀವು ಪೂಜೆ ಮಾಡಬೇಕಾ ಅನ್ನುವಂಥದ್ದು ಏನೂ ಇರೋದಿಲ್ಲ. ಉಪವಾಸ ಇರಬೇಕಾ, ಹವನ ಮಾಡಬೇಕಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾ, ಅದೆಲ್ಲ ಕೇಳೋದಕ್ಕೆ ಹೋಗಬೇಡಿ. ಇಲ್ಲ ನಾವು ಒಂದು ಬುಕ್ಕಲ್ಲಿ ಬರಿತೀವಿ ಅಂತಂದರೆ ಖಂಡಿತವಾಗ್ಲೂ ನೀವು ಬುಕ್ಕಲ್ಲೂ ಸಹ ಬರ್ಕೊಳ್ಬಹುದು. ಇಲ್ಲ ನಾವು ಬಾಯಿಂದ ಉಚ್ಚಾರಣೆ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ನೀವು ಬಾಯಿಂದನೇ ಇದನ್ನು ಪ್ರತಿದಿನ ನೀವು ಹೇಳ್ಕೊಳ್ಬೇಕಾಗುತ್ತೆ. ಎಷ್ಟು ದಿನಗಳ ಕಾಲ ಹೇಳ್ಕೊಳ್ಬೇಕಂದ್ರೆ ನಿಮಗೆ ಎಷ್ಟು ದಿನಗಳ ಕಾಲ ನಿಮಗೆ ಗೊತ್ತಾಗುತ್ತೆ. ಒಂದು 4 ದಿನ 5 ದಿನ ಹೇಳ್ದಂಗೆ ಚೇಂಜಸ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ ರೀತಿಯಾಗಿ ನೀವು ಹೇಳ್ಕೊಂಡು ಹೋದರೆ ಸಾಕಾಗುತ್ತೆ. ಇದನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಏನು ಕರಿತೀವೋ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಕ್ಷಾತ್ ದೇವರ ಒಂದು ವಾಸ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಭೂಲೋಕಕ್ಕೆ ದೇವಾನುದೇವತೆಗಳು ಬಂದಿರ್ತಾರೆ ಅನ್ನುವಂಥದ್ದು ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಒಂದು ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದು ಆಗಿರ್ಬೋದು, ಆ ಥರ ಶಕ್ತಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಅಪಾರವಾಗಿರುವಂಥದ್ದು. ಅದರಿಂದ ತುಂಬ ಅಂದರೆ ತುಂಬ ಸಕ್ಸಸ್ಸನ್ನು ಕಾಣುವಂಥದ್ದಾಗಿರ್ಬೋದು. ಹಾಗಾಗಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ಅದು ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ನಿಮಗೆ ಅದು ಅತಿ ಶೀಘ್ರವಾಗಿ ಕಾರ್ಯ ಅನ್ನುವಂಥದ್ದು ಆಗುತ್ತೆ. ಏನೇ ಒಂದು ಇರಬಹುದು, ಇವಾಗ ನಾನು ಇವಾಗ ಹೇಳ್ಕೊಡ್ತಾ ಇರುವಂಥ ಮಂತ್ರ ಆಗಿರಬಹುದು, ಇಲ್ಲ ನೀವೇ ಏನೇನೋ ಒಂದು ಅಂದ್ಕೊಂಡಿರ್ತೀರಿ, ಅದನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಆ ಒಂದು ದೇವರ ಹತ್ತಿರಕ್ಕೆ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂಥೇಳಿ ಆ ಒಂದು ನೀವು ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದೇ ಆದರೆ ಅದಕ್ಕೆ ತುಂಬ ಅಂದರೆ ತುಂಬ ಸಕ್ಸಸ್ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಅದಕ್ಕೆ ಹಾಗಾಗಿ ನೀವು ಈ ಮಂತ್ರವನ್ನು ನೀವು ಬಿಸ್ನೆಸ್ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರೂ ಹೇಳ್ಕೊಳ್ಬಹುದು. ಯಾಕಂತಂದರೆ ನಾವು ಈ ಒಂದು ಮಂತ್ರವನ್ನು ಧನ ಆಕರ್ಷಣೆಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇರುವಂಥದ್ದು. ದುಡ್ಡು ಅನ್ನುವಂಥದ್ದು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ದುಡ್ಡು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ಮತ್ತು ಪ್ರತಿಯೊಬ್ಬರಿಗೂ ದುಡ್ಡು ಬೇಕಾಗಿರುವಂಥದ್ದೇ. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ದುಡ್ಡು ಇಲ್ದಿರೆ ಏನೋ ಒಂದು ಸಣ್ಣ ಕೆಲಸ ಕೂಡ ಆಗೋದಿಲ್ಲ. ಹಾಗಾಗಿ ದುಡ್ಡು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನೀವು ದುಡ್ಡು ಬೇಡ ಬೇಡ ಅಂತಂದ್ರೂ ಕೂಡ ನಿಮ್ಮ ಹತ್ರಕ್ಕೆ ದುಡ್ಡು ನಿಮ್ಮನ್ನೇ ಹುಡ್ಕೊಂಡು ಬರೋವಂಥದ್ದು. ಯಾಕಂತಂದರೆ ಕೆಲವೊಬ್ಬರಿಗೆ ಕೈಯಲ್ಲಿ ಎಷ್ಟೇ ಅವರು ಲಕ್ಷಾಂತರ ರೂಪಾಯಿ ದುಡಿದ್ರು ಕೂಡ, ಅವರು ಸಾವಿರಾರು ರೂಪಾಯಿ ದುಡಿದ್ರು ಕೂಡ, 100 ರೂಪಾಯಿ ಗಂಟಲೆ ದುಡಿದ್ರು ಕೂಡ ಅವ್ರ ಕೈನಲ್ಲಿ ತಿಂಗಳ ಕೊನೆಯದಲ್ಲಾಗಿರ್ಬೋದು, ಅವರು ಒಂದು ಏನೋ ಒಂದು ಬೆಳಗ್ಗೆ 1,000 ರೂಪಾಯಿ ತೆಗೆದು ಖರ್ಚು ಮಾಡೋದಕ್ಕೆ ಶುರು ಮಾಡಿಕೊಂಡ್ರೆ ಸಂಜೆ ಟೈಮ್ ಅಷ್ಟೊತ್ತಿಗೆ ಆ 1,000 ರೂಪಾಯಿದಲ್ಲಿ 1 ರೂಪಾಯಿ ಕೂಡ ಅವ್ರಿಗೆ ಉಳಿಸೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂಥವರು ಕೂಡ ಕೈಯಲ್ಲಿ ನಮ್ಮ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅನ್ನೋರು ಕೂಡ ಈ ಒಂದು ಏನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ಕರಿತೀವಲ್ವ, ಈ ಒಂದು ಸಂದರ್ಭದಲ್ಲಿ ನೀವು 3 ಗಂಟೆಗೆ ಎದ್ದೇಳಬೇಕು, 4 ಗಂಟೆಗೆ ಎದ್ದೇಳಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ನೀವು ಕೇವಲ ಒಂದು ಸೂರ್ಯ ಉದಯಕ್ಕೂ ಮುನ್ನ ಎದ್ದರೆ ಸಾಕಾಗುತ್ತೆ. ಸೂರ್ಯ ಉದಯಕ್ಕೂ ಮುನ್ನನೇ ಎದ್ದು ನಿಮ್ಗೆ ಏನಾನ ಬೆಳಗ್ಗೆ ಎದ್ದು ದೇವರ ಜಪ ತಪಗಳು ಮಾಡೋದಾಗಿರ್ಬೋದು, ಯೋಗ ಮಾಡೋ ಅಭ್ಯಾಸಗಳಾಗಿರಬಹುದು, ಆ ಥರ ಎಲ್ಲ ಇದ್ದರೆ ಇನ್ನೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ನಮ್ಮ ಕೈನಲ್ಲಿ ಅಷ್ಟೆಲ್ಲ ಹೇಳೋದಕ್ಕೆ ಆಗೋದಿಲ್ಲ ಅಂದರೆ ನಿಮ್ಮ ಹಾಸಿಗೆ ಮೇಲೇ ನೀವು ತಾಯಿ ವರಾಹಮ್ಮನನ್ನು ಒಂದು 10 ನಿಮಿಷಗಳ ಕಾಲ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತದನಂತರದಲ್ಲಿ ನಾನಿವಾಗ ಹೇಳ್ಕೊಡ್ತಾ ಇರುವಂಥ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡು ತಾಯಿಯ ಮಹಾಲಕ್ಷ್ಮಿಯನ್ನು ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರವನ್ನು ಹೇಳಿದ ನಂತರದಲ್ಲಿ ಅಯ್ಯೋ ಇದರಿಂದ ಆಗುತ್ತಾ, ಹಾಗಾಗುತ್ತಾ, ಹಿಂಗಾಗುತ್ತಾ ಅಂತ ಅಂದ್ಕೋಬೇಡಿ. ಯಾವಾಗ ನಾವು ಏನನ್ನು ಅಂದ್ಕೊಳ್ತೀವೋ ನಾವು ಎಲ್ಲ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಬೇಕು. ಆವಾಗ ಮಾತ್ರ ನಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುವಂಥದ್ದು. ನಮ್ಮ ಹಿರಿಕರು ಹೇಳ್ತಾ ಇರ್ತಾರೆ, ಏನೋ ಮನೇಲಿ ಕೆಟ್ಟದ್ದೆಲ್ಲ ಮಾತಾಡಬೇಡ ನೀನು, ಅಶ್ವಿನಿ ದೇವತೆಗಳು ಮೇಲೆ ಅಸ್ತು ಅಸ್ತು ಅಂತಿರ್ತಾರೆ ಅಂತೇಳಿ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ನಮಗೆ ಒಳ್ಳೆಯದಾಗುತ್ತೆ, ನಾವು ಒಳ್ಳೆಯದೇ ಆಗುತ್ತೆ, ನಮಗೆ ದೇವರು ನಾವು ಇರೋದಕ್ಕಿಂತ 4 ಪಟ್ಟು ನಮಗೆ ದುಡಿಮೆಯನ್ನು ಕೊಡ್ತಾರೆ, ನಮಗೆ ಒಳ್ಳೆಯ ಆರೋಗ್ಯ ಕೊಡ್ತಾರೆ ಅಂತ ಪ್ರತಿದಿನ ನಾವು ಪಾಸಿಟಿವ್ ಆಗಿಯೇ ಬದುಕಬೇಕು. ನೆಗೆಟಿವ್ ಆಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ನೆಗೆಟಿವ್ ಆಗಿ ನಾವೇ ಯೋಚನೆ ಮಾಡ್ತಾ ಹೋದಂಗೆ ಹೋದಂಗೆ ನಮಗೆ ನೆಗೆಟಿವ್ ಅನ್ನೋವಂಥದ್ದೇ ಥಾಟ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಪ್ರತಿನಿತ್ಯ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ದುಡ್ಡಿನ ಆಗಮನ ಅನ್ನುವಂಥದ್ದು ಆಗುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಪ್ರಾಪ್ತಿ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಪ್ರಾಪ್ತಿ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನಪ್ರಾಪ್ತಿ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಪ್ರತಿದಿನ ಬೆಳಗ್ಗೆ ಬ್ರಾಹ್ಮೀ ಮುಹೂರ್ತದಲ್ಲಿ 11 ಬಾರಿ ಹೇಳ್ತಾ ಬಂದಿದ್ದೇ ಆದರೆ ಆ ಧನದ ವಶೀಕರಣ ಅನ್ನುವಂಥದ್ದು ಆಗುತ್ತೆ. ನಿಮಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡು ದುಡಿಯುವಂಥ ದಾರಿಗಳು ಸಿಗುತ್ತೆ. ಖಂಡಿತವಾಗ್ಲೂ ನೀವು ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಧನಾಗಮನ ಅನ್ನುವಂಥದ್ದು ಆಗೋದಕ್ಕೆ ಶುರುವಾಗುತ್ತೆ. ನಿಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಅನ್ನುವಂಥದ್ದು ಶುರುವಾಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವೇ ನೋಡಿ. ನೀವೊಂದು ವಾರ, ಒಂದು 10 ದಿನಗಳ ಕಾಲ ಮಂತ್ರವನ್ನು ಹೇಳ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿ ಚೇಂಜ್ ಆಗುತ್ತೆ. Thank you.